ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಅಂತ ಹೇಳೋಕ್ಕಾಗಲ್ಲ, ಇವತ್ತು ಕೂದಲಿನ ಸಂರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ಒಂದು ಆಯಿಲನ್ನು ರೆಡಿ ಮಾಡಿದ್ದೇನೆ. ಅದನ್ನು ಹೇಗೆ ಮಾಡೋದಂತ ಹೇಳಿ ನೋಡೋಣ. ನಾನಿಲ್ಲಿ ಸಾಕಷ್ಟು ಒಂದು ಕೂದಲನ್ನು ಸಂರಕ್ಷಣೆ ಮಾಡ್ಕೊಳ್ಳೋಕೆ ಆಯಿಲ್ ಮಾಡಿದ್ದೀನಿ. ಅದಕ್ಕೆಲ್ಲ ಬಹಳ ವಸ್ತುಗಳನ್ನು ಯೂಸ್ ಮಾಡಿದ್ದೀನಿ ನೋಡಿರಿ. ಬೇವಿನ ಎಲೆ, ಒಂದೆಲ್ಗ ಬ್ರಾಹ್ಮಿ ಅಂತ ಹೇಳ್ತೀವಲ್ಲ ಅದು, ಮತ್ತು ಕರಿಬೇವು, ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ನಾನು ಬೆಟ್ಟದ ನೆಲ್ಲಿಕಾಯಿ ಒಂದು ಮೂರು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ಈರುಳ್ಳಿನ ಒಂದು ತೊಗೊಂಡಿದ್ದೀನಿ, ಅಲೋವೆರಾನ ಒಂದು ಎರಡು ಉದ್ದುದ್ದಾಗಿರೋದು ಎರಡನ್ನು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ತುಳಸಿ ಕೂಡ ಒಂದು ಕಪ್ ತೊಗೊಂಡಿದ್ದೀನಿ. ನನ್ನ ಕಡೆ ಬಹಳಷ್ಟು ದಾಸವಾಳದ ಎಲೆ ಹೂಗಳಿರಲಿಲ್ಲ, ಹಂಗಾಗಿ ಒಂದು ಎರಡು ಮೂರು ತೊಗೊಂಡಿದ್ದೀನಿ. ಮೆಂತೆ ಒಂದು ಬಟ್ಲು, ಅಗಸೆ ಬೀಜ ಒಂದು ಬಟ್ಲು, ಕರಿ ಗರಿಕೆ ಕರ್ಕೆ ಅಂತ ಹೇಳ್ತೀವಲ್ಲ ಅದು, ಆಮೇಲೆ ಕಲೋಂಜಿ ಕಲೋಂಜಿ ಅದನ್ನೊಂದು ಎರಡು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅಗಸೆ ಬೀಜ ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಾ. ಇಲ್ಲಿ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಕೂಡ ಒಂದು ಎರಡು ಬಟ್ಲು ಬೇಕಾಗತ್ತೆ, ಎರಡೆರಡುವರೆ ಬಟ್ಲು ಬೇಕಾಗತ್ತೆ. ನಾನಿಲ್ಲಿ ಮೊದಲಿಗೆ ಮೆಂತೆಯನ್ನು ಏನು ಮಾಡ್ತಾಯಿದ್ದೀನಿ, ಹುರ್ಕೊಳ್ತಾ ಇದ್ದೀನಿ ನೋಡಿರಿ. ನಮ್ಮ ಕೂದಲನ್ನು ಶೈನಾಗಿ ಮಾಡೋಕ್ಕೆ ಮತ್ತು ಡ್ಯಾಂಡ್ರಫನ್ನು ಕೂಡ ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ, ಉದುರೋದನ್ನು ಕಡಿಮೆ ಮಾಡುತ್ತೆ. ಪ್ರತಿಯೊಂದು ವಸ್ತುಗಳನ್ನು ಇಲ್ಲೇನು ಹಾಕ್ತಾಯಿದ್ದೀನಿ ಅವೆಲ್ಲ ಇದೇ ರೀತಿಯೇ ನಮಗೆ ಒಂದಿಲ್ಲ ಒಂದು ಯೂಸಸನ್ನು ಏನು ಮಾಡುತ್ತೆ ಮಾಡುತ್ತೆ. ಈ ಬ್ಲಡ್ ಕೂಡ ನಮ್ಗೆ ಸರ್ಕ್ಯುಲೇಷನ್ ಕರೆಕ್ಟ್ ಆಗೋಂಗೆ ಈ ಕಲೋಂಜಿ ಮಾಡುತ್ತೆ, ಮತ್ತು ಹೇರ್ ಫಾಲ್ ಕೂಡ ಕಡಿಮೆ ಮಾಡುತ್ತೆ. ಇದನ್ನು ಲೈಟಾಗಿ ಹುರಿದಾದ್ಮೇಲೆ ನಾವೇನು ಮಾಡಬೇಕಾಗತ್ತೆ, ಈ ಥರ ತರಿ ತರಿಯಾಗಿ ನಾನು ಮುಂಚೆ ಮಾಡಿಕೊಂಡೆ. ಎಲ್ಲ ಇದನ್ನು ಹಾಕಿಬಿಟ್ಟು ರುಬ್ಕೊಂಡ್ರೆ ಅದೇನಾಗುತ್ತೆ, ಸರಿಯಾಗಿ ರುಬ್ಕೊಳ್ಳೋದಿಲ್ಲ ಕಾಳುಗಳ. ಹಾಗಾಗಿ ಆ ಮೂರನ್ನು ರುಬ್ಕೊಂಡ್ಮೇಲೆ ಮೆಂತೆ, ಕಲೋಂಜಿ, ಫ್ಲ್ಯಾಕ್ಸ್ ಸೀಡ್ಸನ್ನು ರುಬ್ಕೊಂಡ್ಮೇಲೆ ನಾನು ಒಂದೊಂದಾಗಿ ಇರುವಂತಹ ಎಲ್ಲವನ್ನು, ಏನು ಆಮ್ಲ ಆಯಿತು, ಅಲೋವೆರಾ ಆಯಿತು, ಆನಿಯನ್ ಆಯಿತು, ಕರಿ ಲೀವ್ಸ್, ಬ್ರಾಹ್ಮಿ, ನೀಮ್, ತುಳಸಿ, ಹೆಬಿಕಸ್ ಅಂದರೆ ದಾಸವಾಳದ ಎಲೆ, ಗರಿಕೆ ಎಲ್ಲವನ್ನು ಹಾಕ್ಕೊಂಡು ಏನು ಮಾಡ್ತಾಯಿದ್ದೀನಿ, ರುಬ್ಕೊಳ್ತಾ ಇದ್ದೀನಿ. ಮುಂಚೆ ಹಾಗೆ ರುಬ್ಬಿ ನೋಡಿ, ಪುಡಿ ಆದರೆ ಸರಿ, ಆಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಕೂಡ ನೀರನ್ನು ಕೂಡ ನಾವೇನು ಮಾಡ್ಕೋಬೇಕಾಗತ್ತೆ, ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಅಗಸೆ ಬೀಜ ಹಾಕು ನೋಡಿರಿ, ಈ ಥರ ಚೆನ್ನಾಗಿ ಏನಾಯಿತು, ಪೇಸ್ಟ್ ಆಯಿತು. ಈ ಪೇಸ್ಟ್ ಆದ ನಂತರ ನಾವೇನು ಮಾಡಬೇಕಾಗತ್ತೆ, ಒಂದು ಬಾಳಿಗೆ ಒಳಗೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಸ್ವಲ್ಪ ಇದಾದಮೇಲೆ, ಸ್ವಲ್ಪ ಅನ್ನೋದೇ ಹುರಿಯೋದೇನು ಬೇಡ, ತಕ್ಷಣಕ್ಕೆ ಆಯಿಲನ್ನು ಹಾಕ್ಬಿಟ್ರೆ ಸಾಕು. ನನಗಿಲ್ಲಿ ಬಾಳಿಗೆ ಸಣ್ಣದಾಯಿತು, ನಾನು ಸ್ವಲ್ಪ ಮತ್ತೊಂದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ನೋಡಿ, ಇದು ಕುದಿಬೇಕು, ನೀಟಾಗಿ ಕುದಿಬೇಕು. ಹೇಗೆ ಕುದಿಬೇಕಂದ್ರೆ ಸ್ವಲ್ಪ ಡಾರ್ಕ್ ಬರಬೇಕು, ಎಣ್ಣೆ ಡಾರ್ಕ್ ಗ್ರೀನ್ ಬರಬೇಕು, ಕಪ್ಪು ಹಸಿರು ಅಂತಾರಲ್ಲ ಆ ರೀತಿ ಬರಬೇಕು. ಅಕಸ್ಮಾತಾಗಿ ನಾವು ಕಲ್ಲರ್ ಚೇಂಜ್ ಆಗಬಾರ್ದು ಅಂತ ಹೇಳಿ ಹಾಗೇ ಹುರ್ಕೊಂಡು ಬಿಟ್ವಿ ಅಂತಂದರೆ ಇದು ಎಣ್ಣೆ ಸ್ವಲ್ಪ ದಿವಸ ಆದಮೇಲೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂತಂದರೆ ಮೇಲೆ ಎಲ್ಲ ಒಂಥರ ಬೂಸ್ ಬಂದಂಗೆ ಆಗ್ಬಿಡತ್ತೆ. ಹಾಗಾಗಿ ಚೆಂದಾಗಿ ಹುರಿಬೇಕಾಗತ್ತೆ. ನಾನಿಲ್ಲಿ ಅರ್ಧ ಬಟ್ಲಷ್ಟು ಆಲಿವ್ ಆಯಿಲ್, ಆಮೇಲೆ ಬಾದಾಮ್ ಎಣ್ಣೆ ಕೂಡ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಉಪಯೋಗ ಮಾಡ್ತಾಯಿದ್ದೀನಿ. ನೀಟಾಗಿ ಫ್ರೈ ಆಗಬೇಕಾಗತ್ತೆ ನೋಡಿರಿ. ಆಮ್ ನಾವು ನೆಲ್ಲಿಕಾಯಿ ಹಾಕೋದ್ರಿಂತ ನಮ್ಮ ತಲೆ ಕೂದಲಿದ್ದ ಬುಡ ಕೂಡ ಏನಾಗುತ್ತೆ, ದೃಢ ಚೆನ್ನಾಗಿ ಗಟ್ಟಿ ಆಗುತ್ತೆ.
ತಲೆ ಕೂದಲಿಂದು. ಆಮೇಲೆ ಬಿಳಿ ಕೂದಲಿಂದ ಕೂಡ ಏನು ಮಾಡುತ್ತೆ, ತಡೆಯುತ್ತೆ. ಇದು ಅಲೋವೆರಾ ಕೂಡ ನಮಗೆ ಬಹಳ ತುರಿ ತುರಿಸ್ತಾ ಇರುತ್ತಲ್ಲ, ತಲೆ ಇರಿಟೇಷನ್ ಆಗುತ್ತೆ, ಅದನ್ನು ಕೂಡ ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ. ಮತ್ತು ಸನ್ ಡ್ಯಾಮೇಜ್ ಕೂಡ ಆಗೋದನ್ನು ಕಡಿಮೆ, ನೇರವಾಗಿ ಸೂರ್ಯನ ಕಿರಣಗಳು ನಮ್ಮ ತಲೆಗೆ ಬೀಳೋದ್ರಿಂದ ಕೂದಲ ಹಾಳಾಗುತ್ತಲ್ಲ, ಅದನ್ನು ಕೂಡ ನಾವೇನು ಮಾಡ್ಬೋದು, ತಡೆಗಟ್ಬೋದು. ಆನಿಯನ್ ಕೂಡ ನಮ್ಮ ನೆತ್ತಿಯಲ್ಲಿರುವಂಥದ್ದನ್ನು ಏನಪ್ಪ ಅಂತಂದರೆ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ. ಕರಿ ಲೀವ್ಸ್ ಪ್ರೋಟೀನನ್ನು ಕೊಡುತ್ತೆ. ಆಮೇಲೆ ಹೇರ್ ಫಾಲ್ ಆಗೋದನ್ನು ಕೂಡ ಅದು ಕಡಿಮೆ ಮಾಡುತ್ತೆ. ನೋಡ್ತಾ ಇದ್ದೀರಾ ಎಷ್ಟೀಗ ಹೆಂಗೆ ಕಪ್ಪು ಬಂದಿದೆ ಅಲ್ಲ, ಕಪ್ಪು ಅಂತ ನಿಮಗೆ ಅನಿಸುತ್ತೆ, ಅದು ಚೆನ್ನಾಗಿ ಫ್ರೈ ಆಗಿರುತ್ತೆ. ಎಣ್ಣೆ ಮಾತ್ರ ಯಾವುದೇ ಕಾರಣಕ್ಕೂ ಕಪ್ಪಾಗಿರೋದಿಲ್ಲ, ಡಾರ್ಕ್ ಗ್ರೀನ್ ಆಗಿರುತ್ತೆ ಅದು ಎಣ್ಣೆ. ನಾನು ಸೋಸ್ಬೇಕಾದ್ರೆ ತೋರಿಸ್ತೀನಿ ನೋಡಿ ನೀವು. ಇವಾಗ ನಾನು ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೆ ನೀವೇನು ಮಾಡಬೇಕಾಗತ್ತೆ, ಸೋಸ್ಕೋಬೇಕಾಗತ್ತೆ. ಎಲ್ಲನೂ ಒಂದು ಸ್ವಲ್ಪ ಒಂದೊಂದು ಬಟ್ಲಷ್ಟು ಸೊಪ್ಪುಗಳನ್ನು ಎಲ್ಲನೂ ಒಂದು ಎರಡು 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 ಸ್ಪೂನಷ್ಟು ಏನು ಬೀಜಗಳನ್ನು ಹೇಳೀನಿ ಅವುಗಳನ್ನು ತೊಗೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಇದನ್ನು ಸ್ಟೋರ್ ಆರಾಮಾಗಿ ನಾವು ಒಂದು ಆರು ತಿಂಗಳಕ್ಕಿಂತ ಹೆಚ್ಚಾಗಿಯೇ ಮಾಡ್ಕೋಬೋದು. ಏನು ಬೇಗ ಹಾಳಾಗುವಂತಹ ಎಣ್ಣೆ ಅಲ್ಲ ಇದು. ನೀಟಾಗಿ ನಾವು ಯೂಸ್ ಮಾಡಿಕೊಂಡ್ರೆ ಹಸಿ ನೀರಾಯಿತು, ಹಸಿ ಕೈಯಿಂದ ಕ ಯಾವುದೇ ಕಾರಣಕ್ಕೂ ನಾವೇನು ಮಾಡಬಾರ್ದು, ಮುಟ್ಬ ಮುಟ್ಟಬಾರ್ದು. ಮುಟ್ಟಿದರೆ ಎಣ್ಣೆ ಹಾಳಾಗುತ್ತೆ. ಎಲ್ಲ ಇಲ್ಲಿ ವಸ್ ಉಪಯೋಗಿಸುವಂಥ ವಸ್ತುಗಳು ಎಲ್ಲ ಒಣಗಿರಬೇಕು. ಅಂದರೆ ಅದು ಎಣ್ಣೆಗೆ ಯಾವುದೇ ನೀರು ತಾಗಿಲ್ಲ ಅಂದರೆ ಎಣ್ಣೆ ಸ್ಮೆಲ್ ಬರುವುದಿಲ್ಲ. ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಎಣ್ಣೆ ಬರ್ತಾ ಇದೆ. ಇದೇ ಎಣ್ಣೆನ ನಾವು ಹೊರಗಡೆ ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಎಲ್ಲ ಅಲ್ಲಿ ಸೋಸ್ಕೊಂಡ ನಂತರ ಈ ಚರಟ ಅಂತ ಹೇಳ್ತೇವಲ್ಲ, ಚರಟ ಬರುತ್ತಲ್ಲ, ಆ ಚರಟವನ್ನು ಒಂದು ಬಿಳಿ ಬಟ್ಟೆ ಮೇಲೆ, ಅದನ್ನು ಕೂಡ ಬಿಳಿ ಬಟ್ಟೆ ಮೇಲೆ ಇಟ್ಕೊಂಡು ಸೋಸ್ಕೋಬೋದು. ನೀಟಾಗಿ ಬರ್ತಾ ಇತ್ತು, ಹಾಗಾಗಿ ನಾನೇನು ಇದನ್ನು ಮಾಡಲಿಲ್ಲ. ನೋಡ್ತಾ ಇದ್ದೀರಾ ಇವಾಗ ಇದನ್ನು ಕೂಡ ಈ ರೀತಿ ಕಟ್ಕೊಂಡ್ಬಿಟ್ಟು ಸೋಸ್ಕೊಂಡ್ರೆ ಇದರಲ್ಲೂ ಸಾಕಷ್ಟು ಎಣ್ಣೆ ಇರುತ್ತೆ. ಅದೇ ಎಣ್ಣೆನ ನಾವು ಮತ್ತೊಂದು ಸರ್ತಿ ಹಿಂಡ್ಕೋಬೇಕಾಗತ್ತೆ. ಇದನ್ನು ಕೂಡ ಪೂರ್ತಿ ಹಿಂಡ್ಕೊಂಡಾದಮೇಲೆ ನೀಟಾಗಿ ಇದನ್ನೊಂದು ಗಂಟು ಹಾಕ್ಕೊಂಡು ಇದನ್ನೇ ನಮ್ಮ ತಲೆಗೆ ಮಸಾಜ್ ಮಾಡ್ಕೋಬೋದು. ನೀಟಾಗಿ ಇದೇ ಥರ ಗಂಟು ಇಟ್ಕೊಂಡು ಪೂರ್ತಿ ನಾವು ಎರಡು ಟೈಮ್ ಈ ಒಂದು ಎಣ್ಣೆನ ಯೂಸ್ ಮಾಡ್ಬೋದು. ಆ ಗಂಟಲ್ಲಿರೋ ಎಣ್ಣೆನ ನೀಟಾಗಿ ತಲೆಗೆ ಹಚ್ಕೋಬೋದು. ಬುಡ ಸಮೇತ ಮಂತ್ರ ಮಸಾಜನ್ನು ಏನು ಮಾಡ್ಬೋದು, ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಎಷ್ಟೊಂದು ಎಣ್ಣೆ ಕೂಡ ಅದರಲ್ಲಿರುತ್ತೆ. ಇವಾಗ ನೋಡಿ ನಾನು ಇದನ್ನು ಸೋಸ್ಕೊಂಡಿದ್ದೇನೆ ನೀಟಾಗಿ. ಇದನ್ನೊಂದು ನಾನಿಲ್ಲಿ ಕಂಟೈನರ್ ಒಳಗೆ ಬಾ ಗ್ಲಾಸಿನ ಒಂದು ಕಂಟೈನರ್ ಒಳಗೆ ಏನು ಮಾಡ್ತಾಯಿದ್ದೀನಿ ನೋಡಿರಿ, ಕಾಣಿಸ್ತಾ ಇದೆ ಎಲ್ಲ ಗ್ರೀನ್ ಇದೆ, ಬ್ಲ್ಯಾಕ್ ಇಲ್ಲ ಎಣ್ಣೆ. ನೀಟಾಗಿ ಈ ರೀತಿಯಾಗಿ ಆಗಿರಬೇಕು. ಅದರ ನೀ ಅದೇನಾಗಿರುತ್ತೆ, ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ ಎಲ್ಲ ಸೊಪ್ಪುಗಳೆಲ್ಲ. ನೋಡಿ ನೋಡಲ್ಲ ಡಾರ್ಕ್ ಬ್ಲ್ಯಾಕ್ ಅನಿಸುತ್ತೆ, ಬಟ್ ಅದು ಒಳಗಿರೋ ಎಣ್ಣೆ ಮಾತ್ರ ಗ್ರೀನ್ ಆಗಿರುತ್ತೆ. ಇಲ್ಲಿ ನೋಡಿ ಬೇವಿನ ಎಲೆ, ತುಳಸಿ, ದಾಸವಾಳ ಎಲೆ, ಗರಿಕೆ ಎಲ್ಲ ನಮ್ಮ ಒಂದು ಕೂದಲಿಗೆ ಒಳ್ಳೆ ರೀತಿ ಒಂದು ಕಾಳಜಿಯನ್ನು ವಹಿಸುವಂತಹ ವಸ್ತುಗಳೇ. ಹಾಗಾಗಿ ನಮ್ಮ ಕೂದಲನ್ನು ಈ ಒಂದು ಚಳಿಗಾಲದಲ್ಲಾಯಿತು ಯಾವಾಗಲಾದರೂ ಆಯಿತು ಸಂರಕ್ಷಣೆ ಮಾಡ್ಕೊಳ್ಳೋಕೆ ಈ ರೀತಿ ಒಂದು ಎಣ್ಣೆಯನ್ನು ಮಾಡಿಕೊಂಡ್ರೆ ಹೇರ್ ಫಾಲ್ ಆಗೋದು ಕೂಡ ಕಡಿಮೆ ಆಗುತ್ತೆ. ನೋಡಿ ಕೈಯಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿ ಎಣ್ಣೆ ಗ್ರೀನ್ ಆಗಿದೆ ಅಂತ ಹೇಳ್ಕೊಂಡು ವಾರಕ್ಕೊಮ್ಮೆ ಒಂದು ನಾಲ್ಕು ತಾಸು ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಆದಮೇಲೆ ನಾಲ್ಕು ತಾಸು ಬಿಟ್ಟು ಸ್ನಾನ ಮಾಡ್ಬೋದು. ಓವರ್ ನೈಟ್ ಕೂಡ ಇಟ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.